ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಿದ್ರೆ SAVI nenapu mahesh YouTube channel ನ. ಫ್ರೆಂಡ್ಸ್, ನಿಮ್ಗೆ photoshop ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಅಂತಂದ್ರೆ ಈ ಒಂದು text ಬರಿತೀನಿ. ಇವಾಗ ನಾನು ಯಾವುದೋ ಒಂದು ಎಕ್ಸಾಂಪಲ್ ಸ್ಮೃತಿ ಅಂತ ಬರಿತೀನಿ. ಒಂದು text ನೇಮ್ ಬರ್ಕೊಂಡಿದ್ದೀನಿ. ಈ ಸ್ಮೃತಿ ಅನ್ನೋ text ಒಳಗೆ ಇದರೊಳಗೆ ಯಾವ ರೀತಿ ಒಂದು ಫೋಟೋಸ್ಗಳನ್ನು ಆ್ಯಡ್ ಮಾಡ್ಕೋಬೇಕು photoshop ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದನ್ನ ನಾನು ತೆಗಿತೀನಿ. ಇವಾಗ ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ ಸೆವೆನ್ ಪಾಯಿಂಟ್ ಜೀರೋ photoshop open ಮಾಡ್ಕೊಂಡಿದ್ದೀನಿ. ನಮಗೆ ಬೇಕಾಗಿರ್ತಕ್ಕಂಥ ಡಿಸೈನ್ ಮಾಡ್ಕೊಳ್ಳೋಕೆ ಬೇಕಾಗಿರ್ತಕ್ಕಂಥ ಒಂದು ಪೇಜ್ ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಫೈಲಲ್ಲಿ ಬಂದುಬಿಟ್ಟು ನಾನು ನೀವು ಅನ್ನು ಕ್ಲಿಕ್ ಮಾಡ್ಕೊಂಡು ಇವಾಗ ನಾನು ರ್ಯಾಂಡಮ್ ಆಗಿ ನಾನು ಒಂದು ಒಂದು ಪೇಜ್ನ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಓಕೆ, ಈ ಥರ ಒಂದು ಆರ್ ಜಿ ಬಿ ಕಲರ್ ಮೋಡಲ್ಲಿ ನಾನು ವೈಟ್ ಬ್ಯಾಕ್ಗ್ರೌಂಡ್ ಕಲರಲ್ಲಿ ಈ ಥರ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಪೇಜ್ನ ನಾನು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೇ ಅಕ್ಷರ ಬೇಕಾದ್ರೆ ರೆಡಿ ಮಾಡ್ಕೋಬೋದು, ಅಥವಾ ಒಂದೇ ಅಕ್ಷರ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಒಂದೇ ಅಕ್ಷರದ ಅಂತಂದರೆ ನಾನು ಇವಾಗ ನಾನು ಎ ಅನ್ನೋದೊಂದು text ರೆಡಿ ಮಾಡ್ಕೊತಾ ಇದ್ದೀನಿ. ಓಕೆ, ಎ ಇದು ಒಂದೇ ಮಾಡ್ಕೋಬೋದು. ಓಕೆ, ಇವಾಗ ಬೇರೆ ಲೇಯರ್ ತಗೋಣ. ಇವಾಗ ಬೇರೆ ಲೇಯರ್ ತಗೊಂಡಿದ್ದೀನಿ. ಬೇರೆ ಲೇಯರ್ ತಗೊಂಡು ಇವಾಗ ನಾನು ಸೈಜ್ ಸ್ವಲ್ಪ ಚಿಕ್ಕದು ಮಾಡ್ಕೊಂಡು ಓಕೆ ಈ ಥರ ಒಂದು text ಬರ್ಕೊಂಡಿದ್ದೀನಿ. ಸೊ ಈ ಥರ ನಾನು ಈ ಥರ ಒಂದು ರಚನೆ ಮಾಡ್ಕೊಂಡಿದ್ದೀನಿ. ಬೇರೆ ಒಂದು ಲೇಯರ್ ಇದು. ಓಕೆ, ಸೊ ಎ ಲೆಟ್ರಿಗೆ ಬರಬೇಕಾಗುತ್ತೆ. ಎ ಲೆಟ್ರಿಗೆ ಬಂದುಬಿಟ್ಟು ಇದನ್ನ ರೆಸ್ಟಲೈಸ್ ಲೇಯರ್ ಮಾಡ್ಕೊಳ್ಳೋಣ. ಇವಾಗ ರೆಸ್ಟಲೈಸ್ ಲೇಯರ್, ಈ ಒಂದು ಲೇಯರ್ ಎ ಲೆಟರ್ ಇದೆಲ್ಲ ರೆಸ್ಟಲೈಸ್ ಲೇಯರ್ ಆಯಿತು. ಇವಾಗ ಈ ಲೇಯರ್ನ ಅನ್ಲಾಕ್ ಮಾಡ್ಕೊಂಬಿಡೋಣ. ನಾನು ಇವಾಗ ಜೂಮ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಲಾಕ್ ಎಲ್ಲಿ ಹಾಕೋದು ಅಂತೇಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಲಾಕ್ ಆಗುತ್ತೆ. ಲಾಕ್ ಅಂತ ಇದೆಯಲ್ಲ ನೋಡಿ, ಪತ್ತ ಬಿದ್ದಿದೆ. ಇವಾಗ ಈ ಒಂದು ಲೇಯರಿಗೆ ಬೀಗ ಹಾಕಿದೆ. ಇದು ತೆಗೆದನಪ್ಪ ಅಂತಂದ್ರೆ ಅನ್ಲಾಕ್ ಆಗುತ್ತೆ. ಸೊ ಇದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಅನ್ಲಾ ಲಾಕ್ ಆಗುತ್ತೆ. ಓಕೆ, ಸೊ ಈ ಥರ ಒಂದು ಈ ಒಂದು ಲೆಟರು ಅನ್ಲಾಕ್ ಆಗಿದೆ. ಇವಾಗ ನಾವು ಈ ಒಂದು ಲೆಟ್ರ್ ಮೇಲೆ ಈ ಒಂದು ಬಣ್ಣದ ಮೇಲೆ ಚೂಸ್ ಮಾಡ್ಕೊಂಡು ಇವಾಗ ನಾನು ವೈಟ್ನ ಚೂಸ್ ಮಾಡ್ಕೊತಾ ಇದ್ದೀನಿ. ಓಕೆ, ವೈಟ್ ಕಲರ್ ಚೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೈನ್ ಟೂಲನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಲೈನ್ ಟೂಲನ್ನು ಕ್ಲಿಕ್ ಮಾಡಿಕೊಂಡು ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಎಲ್ಲಿ ಬೇಕಾಗುತ್ತೋ ಅಲ್ಲಿ ನೀವು ಇಲ್ಲಿ ಡ್ರಾ ಮಾಡ್ಕೋಬೋದು. ಈ ಥರ ನಿಮಗೆ ಎಲ್ಲಿ ಬೇಕಾಗುತ್ತೋ ಅಲ್ಲಿ ಈ ಥರ ಡ್ರಾ ಮಾಡ್ಕೋಬೋದು. ಥರ ಬೇಕಾ ಈ ಥರ ನಿಮಗೆ ಎಲ್ಲಿಷ್ಟು ಒಂದಿಷ್ಟು ಫೋಟೋಸ್ಗಳು ಕೂಡಿಸ್ಬೇಕಾಗುತ್ತೋ ಅಷ್ಟು ಡ್ರೈ ಡ್ರಾ ಮಾಡ್ಕೋಬೋದು. ಹಿಂಗೆ ಮಾಡ್ಬೇಕು ಅಂತ ಏನಿಲ್ಲ, ಹಿಂಗೆ ಮಾಡ್ಕೋಬೋದು, ಹಿಂಗೆ ಮಾಡ್ಕೋಬೋದು, ಹಿಂಗೆ ಬೇಕಂಗೆ ಹಂಗೆ ಮಾಡ್ಕೋಬೋದು. ಓಕೆ, ಈ ತಗ ಅಳಿಸ್ಬೇಕಂತಂದ್ರೆ ಕಂಟ್ರೋಲ್ ಅಲ್ಟ್ ಜೆಡ್ ಹೊಡೀರಿ, ಅಷ್ಟು ಹೋಗ್ತವೆ. ಓಕೆ, ಈ ಥರ ಸೊ ನಾನು ಎರಡು ಭಾಗವಾಗಿ ಮಾಡ್ಕೊಂಡಿದ್ದೀನಿ. ಈ ಒಂದು ಲೇಯರ್ನ, ಎ ಅನ್ನೋ ಲೆಟರ್ನ ಎರಡು ಭಾಗವಾಗಿ ಮಾಡ್ಕೊಂಡಿದ್ದೀನಿ. ಓಕೆ, ಈ ಕಡೆ ಒಂದು ಲೆಟ್ರು, ಈ ಕಡೆ ಒಂದು ಲೆಟ್ರ್ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುನ್ನ ಈ ಲೈನ್ ಲೈನ್ ಟೂಲ್ ಕ್ಲಿಕ್ ಮಾಡ್ಕೊತೀವಲ್ಲ, ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು ಅಂತಂತಂದರೆ, ಈ ಒಂದು ಟೂಲ್ನ ಕ್ಲಿಕ್ ಮಾಡ್ಕೊಂಡ್ರೆ ಮಾತ್ರ ಆ ಒಂದು ಗೆರೆ ಬರ್ತೈತಿ. ಸೊ ಇಲ್ಲಿ ನೋಡ್ತಾ ಇದ್ರ, ಈ ಒಂದು ಗೆರೆ ಇದೆಯಲ್ಲ, ಶೇಪ್ ಟೂಲು, ಪಾತ್ ಟೂಲು, ಈ ಒಂದು ಶೇಪ್ ಟೂಲ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡ್ರೆ ಲಾಸ್ಟ್ ಮೂರನೇ ಆಪ್ಷನ್ಸ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡ್ರೆ ಲೈನ್ ಬರ್ತವೆ, ಇಲ್ಲದಿದ್ರೆ ಬರೋದಿಲ್ಲ. ಇದನ್ನ ಮಂದಟ್ಟು ಇಟ್ಕೋಬೇಕಾಗತ್ತೆ ನೀವೆಲ್ಲರೂ. ಓಕೆನಾ? ನಾನು ಅದನ್ನ ಕ್ಲಿಕ್ ಮಾಡ್ಕೊಳೋದು ಮರ್ತಿದ್ದೆ, ಇವಾಗ ಹೇಳ್ತಾ ಇದ್ದೀನಿ. ಸೊ ಇವಾಗ ನೆಕ್ಸ್ಟ್ ಮ್ಯಾಜಿಕ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಇವಾಗ ಇದನ್ನ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡಿಕೊಂಡು ನಮಗೆ ಬೇಕಾಗಿರ್ತಕ್ಕಂಥ ಒಂದಷ್ಟು ಫೋಟೋಸ್ಗಳನ್ನು ಅದರೊಳಗೆ ಆ್ಯಡ್ ಮಾಡೋಣ. ಓಕೆ, ನಾನು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊತಾ ಇದ್ದೀನಿ. ಓಕೆ, ಈ ಒಂದು ಕಣ್ ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊತೀನಿ. ಆಶಿಕಾ ರಂಗನಾಥಂದು. Control A, control C, control W, control shift V ಹೊಡೀರಿ, ಅದರೊಳಗೆ ಪ್ರೆಸ್ ಆಗುತ್ತೆ. ಸೊ ಈ ಥರ ಒಂದು ಲೆಟ್ರು ಅದರೊಳಗೆ ಆ್ಯಡ್ ಆಗುತ್ತೆ. ಇವಾಗ ಕಂಟ್ರೋಲ್ ಟಿ ಹೊಡೆದು ನಿಮಗೆ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕಾಗುತ್ತೆ.